Voice of public ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸೌಮ್ಯ ಸತೀಶ್. ಈ ದಿನ ಶ್ರೀನಿವಾಸಪುರ ಎರಡು ಕಸಾಬಾ ವಲಯದ ಗುಮ್ರೆಡ್ಡಿಪುರ ಕಾರ್ಯಕ್ಷೇತ್ರದ ಹೂವಳ್ಳಿ ಗ್ರಾಮಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಎರಡು ಲಕ್ಷ ಅನುದಾನ ಮಂಜೂರಾತಿ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರ ಗೌರವಾನ್ವಿತ ಮಾರ್ಗದರ್ಶಕರು, ಹಿರಿಯ ಜಿಲ್ಲಾ ನಿರ್ದೇಶಕರು ಶಿವಾನಂದ ಆಚಾರ್ಯ ಸರ್, ಈ ಸಂದರ್ಭದಲ್ಲಿ ಯೋಜನಾಧಿಕಾರಿ ಅವರು ಕಾಂತಪ್ಪ ಸರ್, ಜಿಲ್ಲಾ ನಿರ್ದೇಶಕರು ಮಾತನಾಡಿ, ಯೋಜನೆಯ ಕಾರ್ಯಕ್ರಮಗಳ ಬಗ್ಗೆ ಅವರು ಉದಾಹರಣೆಗಳ ಮೂಲಕ ಸದಸ್ಯರಿಗೆ ಹತ್ತು ಹಲವಾರು ಕಾರ್ಯಕ್ರಮಗಳ ಬಗ್ಗೆ, ಕೆರೆ ಹೊಳೆ ಎತ್ತುವ ದೇವಸ್ಥಾನದ ಜೀವನೋದ್ಧಾರದ ಬಗ್ಗೆ, ಸಮಾಜದ ಕಟ್ಟಕಡೆಯ ವ್ಯಕ್ತಿಯನ್ನು ಗುರುತಿಸಿ ಯೋಜನೆಯ ಸೌಲಭ್ಯವನ್ನು ಕೊಡುವಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಇದೆ ಎಂದು ತಿಳಿಸಿಕೊಟ್ಟರು. ಈ ಸಂದರ್ಭದಲ್ಲಿ ಬಾಬಣ್ಣನವರು ಮಾತನಾಡಿ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸಮಾಜಕ್ಕೆ ಉತ್ತಮ ಕೊಡುಗೆ ಆಗಿರುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪೂಜ್ಯರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದರು ಹಾಗೂ ಸಮಿತಿ ಅಧ್ಯಕ್ಷರು ಉಪಸ್ಥಿತರಿದ್ದು ಸರಳ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಎಫ್ಎಸ್ ಉಷಾರಾಣಿ, ಎಸ್ಪಿ ಲಾವಣ್ಯ, ತಾಲೂಕು ಕೃಷಿಕ ಸಮಾಜದ ಅಧ್ಯಕ್ಷರಾದ ಸುರೇಶ್ ಬಾಬು ಕರಿಯಪ್ಪ, ಹಿರಿಯರಾದಂತಹ ವೆಂಕಟೇಶ್ ಗೌಡ, ಮುಂಜಾಮಪ್ಪ, ಶ್ರೀನಿವಾಸ್ ಗೌಡ, ಪ್ರಭಾಕರ್, ನಾರಾಯಣಸ್ವಾಮಿ, ದೇವರಾಜ್, ನಾಗೇಶ್, ಜಯರಾಮೇಗೌಡ, ಮಂಜುನಾಥ್, ಸೋಮಶೇಖರ್, ಚಂದ್ರಶೇಖರ್, ಬಾಬು, ಚಂದ್ರೇಗೌಡ, ಗೋವಿಂದಗೌಡ, ಭದ್ರೇಶ್ ಹಾಗೂ ಊರಿನ ಎಲ್ಲ ಗ್ರಾಮಸ್ಥರು ಮತ್ತು ಸಂಘದ ಮಹಿಳಾ ಸದಸ್ಯರು ಹಾಜರಿದ್ದು ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಿದರು.
ಅವರಂತ ನಾನು ಅವರನ್ನ ಬಹಳ ಹತ್ತಿರದಲ್ಲಿ ಕಂಡಿದ್ದೇನೆ, ಬಹಳ ಹತ್ತಿರದಲ್ಲಿ ಒಟ್ಟೊಟ್ಟಿಗೆ ನಾನು ತುಂಬಾ ಸಲ ಹೋಗಿದ್ದೇನೆ. ಅಂತ ಮುಗ್ಧ ಮನಸ್ಸಿಗೆ ನೋವು ಮಾಡುವಂತ ಘಟನೆಗಳು ಇವತ್ತು ರಾಜ್ಯಾದ್ಯಂತ ಇವತ್ತು ಕೆಲವು ಕಡೆ ಎಲ್ಲ ಆಗತ್ತೆ. ಅದು ಈ ವಯೋವೃದ್ಧದಲ್ಲಿ, ಅಂದ್ರೆ ಸುಮಾರು ಎಪ್ಪತ್ತೈದು ವರ್ಷದ ಈ ಹರೆಯದಲ್ಲಿ ಅವರ ಅವರ ಆರೋಗ್ಯದ ಕಡೆಗೆ ನಾವು ಗಮನ ಕೊಡುವ ಬದಲಿಗೆ ಅವರಿಗೆ ಒಂದಷ್ಟು ಸಮಾಜಕ್ಕಾಗಿ ಅವರು ಸೇವೆ ಕೊಟ್ಟಿದ್ದಾರೆ. ನಿಜವಾಗಿ ಅವರು ಮಾಡಿರ್ತಕ್ಕಂಥದ್ದು ಈ ದೇಶದಲ್ಲಿ ಯಾರೂ ಈ ರೀತಿಯ ಸೇವೆಯನ್ನ ಮಾಡಿರ್ಲಿಕ್ಕಿಲ್ಲ. ಅವ್ರು ಮಾಡಿದ್ದು ಅತ್ಯಂತ ಕಡು ಬಡತನದಲ್ಲಿರುವಂತ ವ್ಯಕ್ತಿಯ ಕಣ್ಣೀರು ಒರೆಸಿದ್ರೆ ಅದು ಸ್ವಾಮಿಗೊಂದು ಸೇವೆ ಆಗತ್ತೆ ಅಂತ ಹೇಳಿ ಇದನ್ನ ಯೋಚನೆ ಮಾಡ್ಕೊಂಡು ಅವ್ರು ಮಾಡ್ಕೊಂಡು ಹೋದ್ರು. ನಿಮ್ಮೆಲ್ಲರಿಗೂ ಗೊತ್ತಿರಲಿ, ನಾವು ಬಿ ಸಿ ಆಗಿ ಅವರಿಗೆ ಸೇವೆ ಮಾಡ್ಲಿಕ್ಕೆ ಕಾಳು ಬೇಳೆಗಳಿಲ್ಲ, ಕಾಸುಗಳಿಲ್ಲ, ಏನು ಇಲ್ಲ ಎಂಬುದನ್ನು ಯೋಚಿಸಬೇಡ, ಬಂದವರಿಗೆ ದಾನ ಮಾಡ್ತಾ ಹೋಗು, ಅದನ್ನು ನಮ್ಗೆ ಬಿಟ್ಬಿಡು ಅಂತ ಹೇಳಿ ಹಿಂದೆ ಏನು ಎಂಟು ಶತಮಾನಗಳ ಹಿಂದೆ ಧರ್ಮದೇವತೆಗಳು ಕೊಟ್ಟ ಮಾತು. ಇವತ್ತಿಗೂ ಧರ್ಮಸ್ಥಳಕ್ಕೆ ಲಕ್ಷಾಂತರ ಜನ ಬಂದ್ರು ಅನ್ನ ಪ್ರಸಾದ ಕೊಡ್ಲಿಕ್ಕೆ ಉಗ್ರಾಣದಲ್ಲಿ ಅಕ್ಕಿ ಉಂಟ, ಕಾಳುಂಟ, ಬೇಳೆ ಉಂಟ ಅಂತ ಹೆಗ್ಡೆಯವರು ಹೋಗಿ ನೋಡುದಿಲ್ಲ, ಅಥವಾ ಅದಕ್ಕೆ ಪಟ್ಟಿನೇ ಬೇಡ. ಒಂದು ಉದಾಹರಣೆ ಹೇಳ್ತೇನೆ, ಇವತ್ತು ಇನ್ನೊಂದು ಹತ್ತು ದಿನಕ್ಕೆ ತರಕಾರಿ ಅಲ್ಲಿ ಇರ್ಬೋದು, ಇನ್ನು ಮುಂದಕ್ಕೆ ತರಕಾರಿ ಬೇಕು ಅಂತ ಹೇಳಿದ್ರೆ ಇದೇ ಕೋಲಾರದ ಯಾರೋ ಒಬ್ಬ ರೈತ ಅವನಿಗೆ ಮನಸ್ಸಲ್ಲೇ ನಮ್ದಷ್ಟೇ. ಯಾಕಂದ್ರೆ ಹೆಗ್ಡೆಯವರಿಗೆ ಇನ್ನೂ ಆಯುಷ್ಯನ ಕೊಡ್ಲಿ ಭಗವಂತ, ಅವರಿಗೆ ಇನ್ನಷ್ಟು ಮಾನಸಿಕ ಧೈರ್ಯವನ್ನ ಕೊಡ್ತಕ್ಕಂಥ.
ಅದನ್ನ ಮಾಡ್ಲಿ ಅಂತ ನಾನು ಹೇಳುತ್ತಾ, ಆ, ಇಂಥ ಒಂದು ಪುಣ್ಯ ಕಾರ್ಯಗಳು ಸದಾ ಏನು ಆ, ನಡೀತಾ ಹೋಗ್ಲಿ. ಆ, ಇಲ್ಲಿ ಆ ಕ್ಷೇತ್ರಕ್ಕೆ ಏನು ಎರಡು ಲಕ್ಷ ನೀಡಿ ಬಂದಿದೆ, ಆ, ಅದನ್ನ ಆ, ಅಂದ್ರೆ ಇದು ನಿಮ್ಗೆ ಪೋಸ್ಟ್ ಮೂಲಕ ಕಳಿಸ್ಬೋದು. ನೋಡಿ, ಒಂದೇ ಒಂದು ಉದಾಹರಣೆ ಹೇಳ್ತೇನೆ, ಇದು ಪೋಸ್ಟ್ ಮೂಲಕ ಕಳಿಸ್ಬೋದು ಅಥವಾ ಆ, ಯಾರನ್ನೋ ಕೊಟ್ಟು ನೀವು ಬಂದಾಗಲೇ ಬರ್ದು ಕೊಡ್ಬೋದು. ಆದ್ರೆ ಹೆಗಡೆಯವರ ಆಶೆ ಏನಂದ್ರೆ, ನಮ್ಮ ಕ್ಷೇತ್ರದ ಯಾರಾದ್ರೂ ಒಬ್ಬ ಹೋಗಿ ನೋಡಿ ಬರ್ಲಿ, ಹೋಗಿ ಒಮ್ಮೆ ಇದನ್ನ ಕೊಟ್ಟು ನೋಡಿ ಬರ್ಲಿ, ಇದರಲ್ಲಿ ಮತ್ತೆ ಏನ್ ಬೇರೆ ಏನಿಲ್ಲ, ಅದರಲ್ಲಿ ವ್ಯತ್ಯಾಸ ಇಲ್ಲ, ಅವ್ರದ್ದು ಕಲ್ಪನೆ ಅಷ್ಟೇ, ಅದೊಂದು ಪರಿಪೂರ್ಣ ಆಗ್ತದೆ. ಆಗ ನಮ್ಮವ್ರು ಹೋಗಿ ನೋಡ್ತಾರೆ, ನಮ್ಮವರಿಗೂ ಆ ಕ್ಷೇತ್ರದ ಆ ಊರಿನ ಒಂದು ಸಂಪರ್ಕ ಸಿಗ್ತದೆ, ಅಲ್ಲಿ ಅವರ ಗಣ್ಯರ ಒಂದು ಸಂಪರ್ಕಗಳು ಸಿಗ್ತವೆ ಅಂತ ಹೇಳೋದು ಸಹ ಇದರಲ್ಲಿ ಉದ್ದೇಶ ಇದೆ.
ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿಯ ಪದಾಧಿಕಾರಿಗಳು ಮತ್ತು ಗ್ರಾಮಸ್ಥದ ಗ್ರಾಮಸ್ಥರು ಮತ್ತು ಹಿರಿಯರ ಸಮ್ಮುಖದಲ್ಲಿ ದೇವಸ್ಥಾನದಿಂದ ಬಂದಿರುವಂತಹ ಡಿಡಿಯನ್ನು ಹಸ್ತಾಂತರಿಸಬೇಕು ಅಂತೇಳಿ ಕೇಳ್ಕೊಳ್ತೀನಿ ಸರ್. ಮತ್ತೆ ಈ ಪೂಜ್ಯರು ಮಂಜುನಾಥ ಸ್ವಾಮಿಯ ಪ್ರಸಾದ ಎರಡು ಲಕ್ಷ ರೂಪಾಯಿಯನ್ನ ನಮ್ಮ ದೇವಸ್ಥಾನಕ್ಕೆ ಕಳಿಸಿದ್ದಾರೆ. ಅದನ್ನ ನಮ್ಮ ಪದಾಧಿಕಾರಿಗಳು ಪಡ್ಕೊಳ್ಬೇಕು ಅಂತೇಳಿ ಕೇಳ್ಕೊಳ್ತೀನಿ.
ಅಲ್ಲೇ ನಿಲ್ಲಿ, ಅಲ್ಲೇ ನಿಲ್ಲಿ, ಸಾಕು.
ಹಂಗೆ ಹಂಗೆ ಕೈ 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 ಹಾಂ.
ಹಾಗೆ ನಿಲ್ಲಿ ಸಾಕು, ಇಬ್ಬರು ಕೈ ಇಟ್ಟರೆ. ಕಡೆಗೆ.
ಆ, ಆ, ಆ.